ಪ್ರೇಷಣಶಬ್ದಾನಯನಂ ರೂಪಾಭಿವ್ಯಕ್ತಿಪುದ್ಗಲಕ್ಷೇಪೌ ದೇಶಾವಕಾಶಿಕಸ್ಯ ವ್ಯಪದಿಶ್ಯಂತೇತ್ಯಯಾಃ ಪಂಚ.
ಪ್ರೇಷಣ ಶಬ್ದಾನಯನಂ ಅವಧಿಯ ಹೊರಗೆ ಕಳುಹಿಸುವಿಕೆಯು, ಶಬ್ದ ಮಾಡುವಿಕೆಯು, ತರಿಸುವಿಕೆಯು, ರೂಪಾಭಿವ್ಯಕ್ತಿ ಪುದ್ಗಲ ಅಪೇಕ್ಷಪೌ ತನ್ನ ರೂಪವನ್ನು ತೋರಿಸುವಿಕೆಯು, ಕಲ್ಲು ಮುಂತಾದ ಪುದ್ಗಲಗಳನ್ನು ಬಿಸಾಡುವಿಕೆಯು, ಏತೇ ಪಂಚ ಇವೈದು ದೇಶವಾಸಿಕಸ್ಯ ದೇಶವಾಸಿಕ ವೃತದ ಅತ್ಯಯ ಅತಿಚಾರಗಳೆಂದು ವ್ಯಪದಿಶ್ಯಂತೆ ಹೇಳಲ್ಪಟ್ಟಿವೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ತಾನು ಮಾಡಿಕೊಂಡ ಎಲ್ಲೆಯ ಹೊರಗೆ ಕಾರ್ಯನಿಮಿತ್ತವಾಗಿ ಸೇವಕ, ಪುತ್ರ, ಮಿತ್ರಾದಿಗಳನ್ನು ಕಳುಹಿಸಿಕೊಡುವುದಕ್ಕೆ ಪ್ರೇಷಣಾತಿಚಾರವೆಂದು, ತನ್ನ ಅವಧಿಯ ಹೊರಗಿನ ಕ್ಷೇತ್ರದಲ್ಲಿ ನಿಂತು ವಚನಾಲಾಪ ಅಥವಾ ಶಬ್ದದಿಂದ ಸಂಜ್ಞೆ ಮಾಡಿ ಸೂಚಿಸುವುದಕ್ಕೆ ಶಬ್ದಾತಿಚಾರ ಎಂದು, ತನ್ನ ಅವಧಿಯ ಬಾಹ್ಯ ಕ್ಷೇತ್ರದಿಂದ ಯಾವುದಾದರೊಂದು ಪದಾರ್ಥವನ್ನು ತರಿಸುವಿಕೆ ಅಥವಾ ಯಾರನ್ನಾದರೂ ಕರೆಯುವುದಕ್ಕೆ ಅನಯನಾತಿಚಾರ ಎಂದು, ತನ್ನ ಎಲ್ಲೆಯ ಬಾಹ್ಯ ಕ್ಷೇತ್ರದಲ್ಲಿರುವವರಿಗೆ ಆಕಾರದಿಂದ ಸಂಜ್ಞೆ ಮಾಡಿ ತಿಳಿಸುವುದಕ್ಕೆ ರೂಪಾಭಿವ್ಯಕ್ತಿ ಅತಿಚಾರ ಎಂದು, ತನ್ನ ಎಲ್ಲೆಯ ಬಾಹ್ಯ ಕ್ಷೇತ್ರಕ್ಕೆ ಕಲ್ಲು ಮೊದಲಾದ ಪುದ್ಗಲ ಖಂಡಗಳನ್ನು ಬಿಸಾಡಿ ತನ್ನ ಅಭಿಪ್ರಾಯವನ್ನು ಸೂಚಿಸುವುದಕ್ಕೆ ಪುದ್ಗಲ ಕ್ಷೇಪ ಅತಿಚಾರ ಎಂದು ಹೆಸರು. ಇವೈದು ದೇಶವಾಸಿಕ ವೃತ್ತದ ಅತಿಚಾರಗಳಿವೆ.